ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಕಳೆದ ವಿಡಿಯೋದಲ್ಲಿ ಒಂದಷ್ಟು ಕಣ್ಕಟ್ ವಿದ್ಯೆ ಅಥವಾ ಮೋಡಿ ಈ ಥರದ್ದು ಕೊಟ್ಟಿದ್ದೆ ನಾನು. ಇಂದ್ರಜಾಲ ಅಂತೆಲ್ಲ ಹೇಳ್ತಾ ಅದಕ್ಕೆ ಸಾಕಷ್ಟು ಹೆಸರುಗಳಿಂದ ಇದೆ, ಅದನ್ನು ಕೊಟ್ಟಿದ್ದೆ. ಕೆಲವು ಸಾಕಷ್ಟು ಜನ ಕೇಳಿದ್ರಿ, ಬೇರೆ ಬೇರೆ ಪ್ರಶ್ನೆಗಳೆಲ್ಲ ಕೇಳಿದ್ರಿ. ನಾನು ಕೂಡ ಅದಕ್ಕೊಂದು ದೇವತೆ ಅಂತ ಇರ್ತಾಳೆ, ಅವಳ ಹೆಸರು ಇಂಥದ್ದು ಅಂತ ಕೂಡ ಹೇಳಿದ್ದೆ. ಅದಕ್ಕೆ ಮೊದಲು ನಾವು ಏನು ಮಾಡ್ಕೋಬೇಕು, ಯಾಕೆಂದರೆ ಅದು ಒಂದು ಏನೋ ಒಂದು ಇಟ್ಕೊಂಡು ನಾವು ಪೂಜೆ ಮಾಡಲಿಕ್ಕೆ ಆಗಲ್ಲ. ಮೊದಲು ಒಂದು ದೇವತೆನ ಸಿದ್ಧಿ ಮಾಡ್ಕೋಬೇಕು. ಮತ್ತು ನಾವು ಅದನ್ನು ಮಾಡ್ಕೋಬೇಕಾದ್ರೆ ಒಂದು ಮಂತ್ರಗಳಿರುತ್ತೆ. ಆ ಮಂತ್ರಗಳನ್ನ ಕೆಲವೊಂದು ಲಕ್ಷ ಬಾರಿ ಅದನ್ನು ಮಾಡ್ಕೊಳ್ಳೋದಿರುತ್ತೆ. ಅದು ಮಾಡಿಕೊಂಡು ಯಾವತ್ತು ಹೆಂಗೆ ಯಾವ ರೀತಿ ಅನ್ನೋದು ನಾವು ನೋಡ್ಕೊಳ್ಳೋಣ. ಇದು ನೋಡು, ಈಗ ಈ ಮಂತ್ರನ ಏನು ನೀವು ನೋಡ್ತಾ ಇದ್ದೀರಾ, ಆ ಮಂತ್ರ ನೀವು 1 ಲಕ್ಷ ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೋಬೇಕು. ಈ ಯಾವಾಗಾದರೂ ನೀವು ಪೂರ್ವ ಒಂದು ಪ್ರಯೋಗ ಯಾವಾಗ ಮಾಡ್ತೀರಲ್ವ, ಆವಾಗ ಇದನ್ನು ಬರೀ 108 ಬಾರಿ ಮಾತ್ರ ಪ್ರಯೋಗ ಮಾಡಬೇಕಾದ್ರೆ, ನಂತರ ಈ ನೀವು ಒಂದು ಪ್ರಯೋಗ ಮಾಡಬೇಕಾದ್ರೆ 108 ಬಾರಿ ಮಾಡ್ಕೋಬೇಕಾಗತ್ತೆ. ಈ ಮಂತ್ರ ನೀವು ಸಿದ್ಧಿ ಆದ ನಂತರ ಇಂದ್ರಜಾಲದ ಒಂದು ಕ್ರೀಡೆಗೆ ಇದನ್ನು ಬಳಸ್ಕೋಬೋದು. ಇಂದ್ರಜಾಲ ಕ್ರೀಡೆ ಅಂದರೆ ನೀವು ಆ ಪ್ರದರ್ಶನ ಮಾಡಬೇಕಾದ್ರೆ, ಅಂದರೆ ಆ ಒಂದು ಏನು ನೀವು ಕೆಲಸ ಅದನ್ನು ತೋರಿಸಬೇಕಾದ್ರೆ, ಅಂದರೆ ಅದನ್ನು ಸಿದ್ಧಿ ಮಾಡಿಕೊಂಡಾದ ನಂತರ ಈ ಇಂದ್ರಜಾಲ ಕ್ರೀಡೆನ ನೀವು ಒಂದು ಪ್ರದರ್ಶನ ಮಾಡಬೇಕಾದ್ರೆ ಯಾವುದೇ ತಪ್ಪುಗಳಾದರೂ ಅವು ಅಡ್ಜಸ್ಟ್ ಆಗುತ್ತೆ, ಯಾರಿಗೂ ಏನೂ ತೊಂದರೆ ಆಗಲ್ಲ. ಇವೆಲ್ಲ ಮೊದಲು ನೀವು ಒಂದು ಇದು ಶರೀರ ರಕ್ಷಾ ಮಂತ್ರ ಅಂತ ಅಂದ್ಬಿಟ್ಟು ಬೇರೆ ಯಾರೇ ಏನೇ ಮಾಡಿ ನಿಮಗೆ ಅಲ್ಲಿ ಅವಮಾನ ಮಾಡಬೇಕು ಅಂತ ಬೇರೆ ಏನೇ ಮಾಡಿದ್ರು ಈ ಒಂದು ಶರೀರ ಮಂತ್ರ ಇದ್ದಾಗ ನಿಮಗೆ ಈ ಒಂದು ಇಂದ್ರಜಾಲ ಮಂತ್ರ ಇದರಾದ ಏನೂ ತೊಂದರೆ ಆಗಲ್ಲ. ಈ ಸಿದ್ಧಿ ಮಾಡಿಟ್ಕೋಬೇಕು ಅಷ್ಟೇ. ನೀವು ಇದನ್ನು 1 ಲಕ್ಷ ಬಾರಿ ಸಿದ್ಧಿ ಮಾಡಿಟ್ಕೋಬೇಕು. ದಿನಕ್ಕೆ ನೀವು ಎಷ್ಟಾದ್ರೂ ಮಾಡ್ಬೋದು, 1008 ಅಥವಾ 108 ಈ ರೀತಿ ಒಂದು ಸಿದ್ಧಿ ಮಾಡಿಟ್ಕೋಬೇಕು. ಇದನ್ನು ಬೇಕು ಅಂದರೆ ಒಂದು 48 ದಿವಸ ಆ ರೀತಿ ಮಾಡ್ತೀನಿ, ಅಥವಾ ಒಂದು ಅರ್ಧ ಮಂಡಲ ಅಂದರೆ 24 ದಿವಸ ಮಾಡ್ತೀನಿ ಅಂತ ಹೇಗಾದರೂ ನೀವು ಇದನ್ನು ಮಾಡಿಕೊಂಡು ಒಟ್ಟು 1 ಲಕ್ಷ ಇದನ್ನು ಹೆಚ್ಚಿಗೆ ಮಾಡಿದ್ರು ಏನು ತೊಂದರೆ ಇಲ್ಲ, ಇನ್ನೂ ಪವರ್ಫುಲ್ ಆಗುತ್ತೆ ಮಂತ್ರ. ಅದಕ್ಕೆ ಅದನ್ನು ಸಿದ್ಧಿ ಮಾಡಿಟ್ಕೋಬೇಕು. ಯಾವಾಗ ನೀವು ಕಾರ್ಯರೂಪಕ್ಕೆ ತರ್ತೀರಾ ಅಥವಾ ಯಾವಾಗ ನೀವು ಈ ಒಂದು ಪ್ರದರ್ಶನ ಮಾಡೋಕ್ಕೆ ಶುರು ಮಾಡ್ತೀರ, ಆವಾಗ ಇದನ್ನು 108 ಬಾರಿ ಮಾತ್ರ ಮಾಡಬೇಕು. ಇದನ್ನು ಈ ಮಂತ್ರನ ಇದೇನೂ ಇಲ್ಲ, ಇದು ದೇಹ ರಕ್ಷಣೆ ಅಷ್ಟೆ. ಯಾರೇ ಏನೇ ತೊಂದರೆ ಮಾಡಿದ್ರು ನಿಮಗೆ ಅಲ್ಲಿ ಅವಮಾನ ಆಗಲಿ ಅಂತನೋ ಅಥವಾ ಏನೋ ಒಂದು ತೊಂದರೆ ಆಗಿ ಆ ಒಂದು ಶೋ ಏನು ನಡಿಬಾರ್ದು ಅಂತನೋ, ಅಂದರೆ ನಿಮ್ಮ ಒಂದು ಕಾರ್ಯಕ್ರಮ ನಡಿಬಾರ್ದು ಅಂತ ಏನಾದರೂ ಮಾಡಿದಾಗ ಈ ಮಂತ್ರ, ಶರೀರ ರಕ್ಷಣಾ ಮಂತ್ರ ನಿಮಗೆ ಒಂದು ರಕ್ಷಾ ಕವಚವಾಗಿರುತ್ತೆ. ಯಾರೇ ಏನೇ ತೊಂದರೆ ಬಂದರೂ ಅದಕ್ಕೆ ಅಪೋಸಿಟಾಗಿ ಯಾವ್ದಾರ ಮಂತ್ರ ಹೇಳಿ ನಿಮಗೆ ಅಲ್ಲಿ ಜನಗಳು ನಿಮ್ಮ ತುಂಬಿದ ಸಭೆಯಲ್ಲಿ ನಿಮಗೊಂದು ಅವಮಾನ ಮಾಡ್ತಾರೆ, ಆ ಒಂದು ಇಂದ್ರಜಾಲನ ತಡೆ ತಂದು ಅಲ್ಲಿ ಏನಾದರೂ ಜನಗಳ ಮುಂದೆ ಅದು ಕಟ್ಟಾಗಿ ಅವಮಾನ ಆಗಬೇಕು ಅಂತ ಏನಾದ್ರು ಮಾಡ್ತಾರೆ ಅಂದಾಗ ಅದು ಮತ್ತು ಯಾವುದೇ ಕೆಲವೊಂದು ಶಕ್ತಿಗಳಿಗೆ ಕೂಡ ತೊಂದರೆ ಆಗಬಾರ್ದು. ಕೆಲವೊಂದು ಮಾಡಬೇಕಾದ್ರೆ ಕೆಲವೊಂದು ಶಕ್ತಿಗಳಿರುತ್ತೆ, ಆ ತೊಂದರೆ ಅದಕ್ಕೂ ಕೂಡ ತೊಂದರೆ ಆಗಬಾರ್ದು ಅಂದಾಗ ಈ ಒಂದು ಮಂತ್ರನ ನೀವು ಸಿದ್ಧಿ ಮಾಡಿ ಇಟ್ಕೋಬೇಕು. ಈ ಮಂತ್ರ ಹೀಗಿರುತ್ತೆ ನೋಡ್ಕೊಳ್ಳಿ ಒಂದು ಬಾರಿ. ಓಂ ನಮೋ ಪರಬ್ರಹ್ಮ ಪರಮಾತ್ಮನೆ ಮಮ ಶರೀರ ರಕ್ಷ ಕುರು ಕುರು ಸ್ವಾಹ. ಲಕ್ಷ ಜಪಾತ್ ಮಂತ್ರ ಸಿದ್ಧಿಂ ಅಷ್ಟೋತ್ತರ ಶತ ಜಪಾತ್ ಪ್ರಯೋಗ ಸಿದ್ಧಿಂ ಅಂತ ಇದು ಕೇಳ್ತಾರೆ. ಅಂದರೆ ನೀವು ಲಕ್ಷ ಬಾರಿ ಇದನ್ನು ಸಿದ್ಧಿ ಮಾಡಿ ಇಟ್ಕೊಂಡು ಕಾರ್ಯರೂಪಕ್ಕೆ ತರಬೇಕಾದ್ರೆ ಅಷ್ಟೋತ್ತರ ಅಂದರೆ 108 ಮಾಡಬೇಕು ಅನ್ನೋದೇ ಇದರದ ಒಂದು ಇದು. ಇದನ್ನು ಆದಮೇಲೆ ನೀವು ಅದಕ್ಕಿಂತ ಮುಂಚೆ ಕೂಡ ಕೆಲವೊಂದು ಮಂತ್ರ ಹೇಳಬೇಕಾಗುತ್ತೆ. ಇಂದ್ರಜಾಲಕ್ಕೆ ಸಂಬಂಧಪಟ್ಟಿದೆ ಮಂತ್ರ ಬರುತ್ತೆ, ಅದು ಕೂಡ ನಾನು ಹೇಳ್ತೀನಿ. ಇದು ಬಂದು ಮಹಾದೇವ ಒಂದು ವಿಧಾನನ ಪಾರ್ವತಿಗೆ ಹೇಳ್ತಾನೆ. ಇದನ್ನು ಮಹಾದೇವ ಹೇಳ್ತಾನೆ, ಇದೀಗೆ ನಾನು ಇಂದ್ರಜಾಲದ ಒಂದು ವಿಧಾನವನ್ನು ನಿಮಗೆ ವರ್ಣಿಸುತ್ತೇನೆ. ಮೊದಲು ನೀವು ಇದನ್ನು ಈ ಶರೀರದ ರಕ್ಷಣೆ ಇಲ್ಲದೆ ಇಂದ್ರಜಾಲ ಯಾವುದೇ ರೀತಿ ಸಿದ್ಧಿ ಆಗಲ್ಲ. ಹಾಗಾಗಿ ರಕ್ಷ ಒಂದು ಮಂತ್ರವನ್ನು ನೀವು ಸರಿಯಾದ ರೀತಿಲಿ ಮಾಡ್ಕೊಳ್ಳಿ, ರಕ್ಷಣೆ ಕೊಡುತ್ತೆ ನಿಮಗೆ. ಮತ್ತು ಇದು ಎಲ್ಲ ಸಕಲ ಸಿದ್ಧಿಗಳು ಕೂಡ ಬರುತ್ತೆ. ಇದು ಬರೀ ಒಂದಕ್ಕೆ ಅಲ್ಲ ಬರೋದು. ಈ ಮಂತ್ರ ಒಂದು ಸಿದ್ಧಿ ಮಾಡಿಕೊಂಡ್ರೆ ನೀವು ಸಕಲ ಕಾರ್ಯಗಳು ಕೂಡ ಇದು ಸಾಕಷ್ಟು ಕೆಲಸಕ್ಕೆ ಬರುತ್ತೆ ಅಂತ ಆ ಮಹಾದೇವನೇ ಹೇಳಿದ್ದಾನಂತೆ. ಪಾರ್ವತಿ ದೇವಿಗೆ ಹೇಳುವಂಥ ಸಂದರ್ಭದಲ್ಲಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಒಂದು ಅದ್ಭುತವಾದಂಥ ಒಂದು ಮಂತ್ರ. ಇದಕ್ಕೆ ಇನ್ನೂ ಒಂದು ಮಂತ್ರ ಅಂತಂದರೆ, ಮೊದಲು ಅದು ಏನು ಈಗ ನೀವು ನೋಡ್ತಿರೋ ಮಂತ್ರ ಏನು ಅಂತಂದರೆ ಶರೀರ ಮಂತ್ರ. ಈ ಒಂದು ಈಶ್ವರನ ಸಿದ್ಧಿ, ಒಂದು ಈಶ್ವರನ ನೆನೆಸ್ಕೊಂಡು ಹೇಳುವಂಥ ಒಂದು ಮಂತ್ರ ಇದೆ. ಅದನ್ನು ಹಾಗೆ ನಾನು ಹೇಳ್ತೀನಿ. ಇಂದ್ರಜಾಲಂ ವಿನಾರಕ್ಷಂ ಜಾಯತೇನ ಸುನಿಶ್ಚಿತಂ ರಕ್ಷಮಂತ್ರೋ ಮಹಾಮಂತ್ರ ಸರ್ವಸಿದ್ಧಿ ಪ್ರದಾಯಕಂ. ಅಂದರೆ ಈಶ್ವರನಿಗೆ ಇದು ಹೇಳೋ ಅಂಥ ಮಂತ್ರ, ಈಶ್ವರ ಹೇಳಿದ್ದಂಥ ಮಂತ್ರ ಇದು. ಬೇರೆಯವ್ರಿಗೆ ಈ ರೀತಿ ಮಾಡಿಕೊಂಡಾಗ ಇಂದ್ರಜಾಲನ ನೀವು ಈ ರೀತಿ ನಿಮ್ಮ ಶರೀರಕ್ಕೆ ನೀವು ಸುದ್ದಿ ಇದು ಮಾಡ್ಕೋಬೇಕು, ಬಂಧ ಹಾಕೋಬೇಕು ಅಂತ ಹೇಳಿದ್ದು. ಹಾಗಾಗಿ ರಕ್ಷಾಬಂಧನ ಮಾಡ್ಕೊಳ್ಳಿ.
ಅಂತ ಶರೀರ ರಕ್ಷಾಬಂಧನ ಅಂತ ಹೇಳಿದ್ದಾರೆ. ಹಾಗಾಗಿ ನೀವು ಮೊದಲು ಈ ಇಂದ್ರಜಾಲ ವಿನಾ ರಕ್ಷಂ ಜಾಯತೆ ನ ಸುನಿಶ್ಚಿತಂ ರಕ್ಷ ಮಂತ್ರೋ ಮಹಾಮಂತ್ರ ಸರ್ವಸಿದ್ಧಿ ಪ್ರದಾಯಕ ಇದು ಹೇಳ್ಕೊಂಡು ತದನಂತರ ಈ ಮಂತ್ರ ಹೇಳ್ಕೋಬೇಕು. ಓಂ ನಮೋ ಪರಬ್ರಹ್ಮ ಪರಮಾತ್ಮನೆ ಮಮ ಶರೀರ ರಕ್ಷ ಕುರು ಕುರು ಸ್ವಹ, ಇದನ್ನು ಹೇಳ್ಕೋಬೇಕು. ಇದನ್ನು ಲಕ್ಷ ಬಾರಿ ಹೇಳ್ಕೋಬೇಕು. ಅದು ಒಂದು ತಿಂಗಳಲ್ಲಿ ಹೇಳ್ಕೊಳ್ತಿರೋ, 2 ತಿಂಗಳಲ್ಲಿ ಹೇಳ್ಕೊಳ್ತಿರೋ, 15 ದಿವಸದಲ್ಲೇ ಹೇಳ್ಕೊಳ್ತಿರೋ, ಅದು ನಿಮಗೆ ಸೇರಿದ್ದು. ಅದನ್ನು ಸಿದ್ಧಿ ಮಾಡ್ಕೋಬೇಕು. ಅಂದರೆ ಕಣ್ಣು ಮುಚ್ಚಿ ಹೇಳ್ಕೊಳ್ಳೋ ರೀತಿಲಿ ಇರಬೇಕು. ನೀವು ಹೇಳ್ತಾ ಇದ್ದಾಗೆ ಒಂದು ರೀತಿ ನಿಮ್ಮ ದೇಹದ ಕಂಪನ ಆಗುತ್ತೆ. ಅದು ಅಂದರೆ ಶುಚಿತ್ವಾಗಿ ಮಾಡಿ ಅದು ಒಂದು ಮನಸ್ಸಿನಿಂದ ಸಿದ್ಧಿ ಮಾಡಿಕೊಂಡ್ರೆ ಆ ದೇಹ ಒಂದು ಕಂಪನ ರೀತಿ ಆಗುತ್ತೆ. ಆವಾಗ ಅದು ನಿಮಗೆ ಸಿದ್ಧಿ ಆಗಿದೆ ಅಂತ ತಿಳ್ಕೊಬೇಕು. ಸುಮ್ಮನೆ ಕೂತ್ಕೊಂಡು ಜಪ ರೀತಿ ಮಾಡಿ ಏನೂ ಅಲ್ಲಿ ಆಗಿಲ್ಲ ಅಂದರೆ ಅದು ನಿಮಗೆ ಸಿದ್ಧಿ ಆಗಿಲ್ಲ ಅನ್ನೋ ಥರ. ಯಾಕೆಂದರೆ ಇದು ಒಂದು ಇಂದ್ರಜಾಲ ಅಂದರೆ ಲಕ್ಷಾಂತರ ಜನ, ಸಾವಿರಾರು ಜನ ನೋಡೋ ಅಂಥದ್ದು, ಒಂದು ಖುಷಿ ಪಡೋ ಅಂಥದ್ದು, ಅದ್ಭುತವಾದ ಕಲೆ ಅಂತ ಹೇಳೋ ಅಂಥದ್ದು. ಅದರಲ್ಲಿ ಯಾರು ಕಿಡಿಗೇಡಿಗಳು ಅದನ್ನು ನಿಮಗೆ ತೊಂದರೆ ಮಾಡಿದಾಗ ಈ ರಕ್ಷಣೆ ಇದ್ದರೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅನ್ನೋದು ಇದರ ಅರ್ಥ. ವೀಕ್ಷಕರೇ, ಇದುವರೆಗೂ ನೋಡಿದ್ರಲ್ಲ, ಇದನ್ನು ಈ ರೀತಿ ಮಾಡ್ಕೊಂಡು ಸಾಕಷ್ಟು ಜನ ಕೇಳಿದ್ರಿ, ಇನ್ನೂ ಸಾಕಷ್ಟಿದೆ, ನಾನು ಮುಂದೆ ಮುಂದೆ ಕೊಡ್ತೀನಿ. ಈಗ ಸದ್ಯಕ್ಕೆ ನೀವು ಇದನ್ನು ಸಿದ್ಧಿ ಮಾಡ್ಕೊಳ್ಳಿ, ಯಾಕೆಂದರೆ ಮುಂದೆ ಅಮಾಸೆ ಬರ್ತಾ ಇದೆ. ಹಾಗಾಗಿ ನೀವು ಇದನ್ನು ಸಿದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಿದ್ಧಿ ಮಾಡಿಕೊಂಡು ಒಳ್ಳೆ ಕಾರ್ಯಕ್ಕಾಗಿ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ, ಇದುವರೆಗೂ ನನ್ನ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.